ಅಡ್ಡ ನಿಂದಿರ್ಬೇಡ್ರಿ, ಒಂದು ಸ್ವಲ್ಪ ಮಕ ಕಾಣಂಗ್ ಬಿಡ್ರಿ ಗೌಡ.
ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್.
ನಾವು ನಾವು ಬೇಡನಾ?
ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಶಫೀನಾ ಹಬೀಬನಾ ನಬಿಯನಾ ಮೌಲಾನಾ ಮುಹಮ್ಮದ್ ಮುಬಾರಕ್ ವಸಲ್ಲಿಂ. ಅಸ್ಸಲಾತು ವಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನನ್ನ ಆರಾಧ್ಯ ದೈವ ಹಜರತ್ ಸೈಯದ್ ಅಬ್ಬಾಸಲಿ ತಾತನವರು ನನ್ನ ಹೃದಯ ಮನೆ ನೆನೆಸಿಕೊಂಡು, ಅದೇ ರೀತಿಯಾಗಿ ಹುರ್ಕುಂತಿನ ಸ್ವಾಮಿ ಅವರು ತಾತನವರು ನನ್ನ ಹೃದಯ ಮನೆ ನೆನೆಸಿಕೊಂಡು, ಹಾಗೂ ಹನುಮಂತಪ್ಪ ಸ್ವಾಮಿಯವರು ಅವರ ಪಾದಕ್ಕೆ ಹಣೆ ಮಿಡಿದು, ಅದೇ ರೀತಿ ಚಿತ್ತಪಲ್ಲಿ ಗ್ರಾಮದ ಕರಿಯಪ್ಪ ತಾತನವರ ಕತ್ತರಿ ಗದ್ದಿಗೆ ಹಣೆ ಮಿಡಿದು, ಹಾಗೂ ನನ್ನ ತಂದೆ ತಾಯಿಯವರ ಪವಿತ್ರ ಪಾದಕ್ಕೆ ಹಣೆ ಮಿಡಿದು, ಅದೇ ರೀತಿಯಾಗಿ ವೇದಿಕೆ ಮೇಲಿರುವ ಅರಗುರು ಶರಣವರಿಗೆ ನಾನು ಶರಣಗಳು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಗೋನಾ ಗ್ರಾಮ ಮತ್ತು ಚಿತ್ತಪಲ್ಲಿ ಗ್ರಾಮದಿಂದ ಬಂದಿರತಕ್ಕಂಥ ಸಕಲ ಸಭ್ಯತಾದಿಗಳಿಗೂ ಹಾಗೂ ಸುತ್ತಮುತ್ತಲಿನಿಂದ ಬಂದಿರತಕ್ಕ ಪ್ರತಿ ಗ್ರಾಮದ ಭಕ್ತರಿಗೂ ನನ್ನ ಶರಣಗಳು ಸಲ್ಲಿಸುತ್ತಾ, ಹಾಗೂ ನಾವು ಹುಟ್ಟಿದಬ್ಬಕ್ಕೆ ಬಂದಿರತಕ್ಕಂಥ ಸಕಲ ಸಭ್ಯತಾದಿಗಳು ಹಾಗೂ ಹಾಗೂ ಹರಿಗುರು ಶರಣಗಳನ್ನು ಶರಣಗಳು ಸಲ್ಲಿಸುತ್ತೇನೆ.
ಅಡ್ಡ ಬರಬಾರ್ದು, ಅಡ್ಡ ಬರಬಾರ್ದು.
ಮತ್ತು ಈ ಎರಡು ಮಾತೆ ಅವಶ್ಯ ಕೊಟ್ಟಂಥ ನನ್ನ ನಮ್ಮ ನ್ಯೂಸ್ ಅವರಿಗೂ ಹಾಗೂ ನಮ್ಮ ಅನ್ವೇಷ್ ಅವರಿಗೂ ನಾನು ಧನ್ಯವಾದ ಸಲ್ಲಿಸುತ್ತೇನೆ.